Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಸೋಮಶೇಖರ್
ಒಪ್ಪಬೇಕು.
ಸರ್ ಈಗ
ಹೆಬ್ಬಾರ್ ಇರ್ಬೋದು, ಇಬ್ರು ಕೂಡ ಈಗಲೂ ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನೋಟಿಸ್ ಕೂಡ ಅವ್ರು ಅಷ್ಟೊಂದು ತಲೆ ಕೆಡಿಸ್ಕೊಂಡು ಕಾಣ್ತಾ ಇಲ್ಲ. ಅವರು ಉಚ್ಚಾಟನೆ ಆಗ್ತಾರೆ ಅಥವಾ ಅವ್ರಿಗೂ ಏನಾದ್ರು ತಿದ್ಕೊಳ್ಳೋಕೆ ಸಾಧ್ಯತೆ ಇದೆಯಾ ಸರ್ ಹೇಗೆ ಅಂತ?
ನೆಕ್ಸ್ಟ್ ವಿಕೆಟ್ ಅವರುವೆ.
ಸರ್ ಈಗ
ಯಾರ್ಯಾರು ಸರ್?
ಅಲ್ಲ,
ಕಾಂಗ್ರೆಸ್ ಒಂದು ಟ್ವೀಟ್ ಮಾಡಿದೆ
ಯಾರ್ಯಾರು
ಯಾಕೆ ಟೆಸ್ಟ್ ಹೈಕಮಾಂಡ್ ಯಾಕೆ ಟೆಸ್ಟ್ ಆಡ್ತಾ ಇದೆ ಅಂತ?
ಸರ್.
ಟ್ವೆಂಟಿ ಟ್ವೆಂಟಿ ಇದಾರೆ ಎಲ್ಲಾರು, ನೀವು ಟೆಸ್ಟ್ ಅಲ್ಲಿ ಇದೀರಿ ಇನ್ನು ಅಂತ.
ನೆಕ್ಸ್ಟ್ ವೀಕ್
ಈಗ ಟೆಸ್ಟ್ಗೆ ಟೆಸ್ಟ್ ಬಿಟ್ಟು ಈಗ ಒನ್ ಡೇ ಮ್ಯಾಚಿಗೆ ಬಂದವ್ರೆ, ನೆಕ್ಸ್ಟು ಟ್ವೆಂಟಿ ಟ್ವೆಂಟಿಗೆ ಬರ್ತಾರೆ.
ಹಾ ಹ್ಮ್.
ಅವರಿಬ್ರು ಉಚ್ಚಾಟನೆ ಆಗ್ತಾರೆ ಸರ್ ಹಾಗಾದ್ರೆ?
ಸರ್ ಈಗ Yatnal ಅವರು ಕಾಂಗ್ರೆಸ್ ಒಂದು ಟ್ವೀಟ್ ಮಾಡಿದೆ, ಆ ಜಿ ಈ ಜಿ ಮಾತುಗಳನ್ನ ಕೇಳಿ Yatnal ಅವರು ತಮ್ಮ ಭವಿಷ್ಯವನ್ನ ಹಾಳು ಮಾಡ್ಕೊಂಡ್ರು. ಹಿಂದೆಲ್ಲೂ ಕೂಡ ಎಷ್ಟೋ ಜನ ಯಡಿಯೂರಪ್ಪನವರ ಬಗ್ಗೆ ಮಾತನಾಡಿ ಅದೇ ರೀತಿ ಆ ಜಿ ಮಾತು ಕೇಳಿ ಅವ್ರ ಭವಿಷ್ಯ ಹಾಳು ಮಾಡ್ಕೊಂಡ್ರು. Yatnal ಕೂಡ ಅದೇ ತರ ಭವಿಷ್ಯ ಹಾಳು ಮಾಡ್ಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ವ್ಯಂಗ್ಯವಾಗಿ ಟ್ವೀಟ್ ಮಾಡಿದೆ ಸರ್.
ಕಾಂಗ್ರೆಸ್ನ ಕಾಂಗ್ರೆಸ್ನ ತೂತುಗಳು ಮುಚ್ಕೊಳ್ಳೋಕೆ ಟೈಮ್ ಇಲ್ಲ ಪಾಪ ಅವ್ರಿಗೆ. ಅವ್ರು ಇನ್ನೊಬ್ಬರನ್ನ ವ್ಯಂಗ್ಯ ಮಾಡಿ ಏನು ಮಾಡ್ತಾರೆ? ಅವ್ರು ಯಾರೂ ಇವ್ರನ್ನ ವ್ಯಂಗ್ಯ ಮಾಡಬೇಕಾಗಿಲ್ಲ. ಒಂದು ಪಕ್ಷದ ಇಡೀ ರಾಜ್ಯದಲ್ಲಿ ಒಂದು ಕೆಟ್ಟ ಒಂದು ಪರಂಪರೆ ಇತ್ತು, ಏನೋ ಒಂದು ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಇದು ಕೇಳಿ ಕೇಳಿ ನಮಗೂ ಸಾಕಾಗಿತ್ತು. ಕೇಂದ್ರ ಈಗ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ಗೆ ಕತ್ರಿ ಆಗ್ತಾ ಇದೆ ಅಷ್ಟೇ.
ನೆಕ್ಸ್ಟ್ ವಿಕೆಟ್ ಅವ್ರಿಬ್ರು ಆಗ್ತಾರೆ ಸರ್ ಹಾಗಾದ್ರೆ?
ಆ
ನೆಕ್ಸ್ಟ್ ವಿಕೆಟ್.
ಆಗತ್ತೆ, ಆಗ್ತಾರೆ
ಸರ್, Yatnal ಅವರು ಮತ್ತೆ ಅದೇ ಹೇಳಿರುವಂತದ್ದು, Vijayendra ಅವರನ್ನ ಆ ಸ್ಥಾನದಿಂದ ಕೆಳಗಿಳಿಸುವವರೆಗೂ ನನ್ನ ಹೋರಾಟ ಮುಂದುವರಿಯುತ್ತೆ, ನನ್ನ ಉಚ್ಚಾಟನೆ ಮಾಡಿದ್ರು ಹೋರಾಟ ಮುಂದುವರಿಸ್ತೇನೆ ಅಂತ.
ನೋಡಿ. ಈ ಎತ್ತಿ ನೀರಿಂದ ಎತ್ತಿ ಆಚೆಗೆ ಬಿಟ್ಟ ಮೇಲೆ ಈಜಕ್ಕಾಗಲ್ಲ. ನೀರಲ್ಲೇ ಇದ್ದಾಗ ಈಜ್ಬೋದಾಗಿತ್ತು. ಈಗ ನಮ್ಮ ಪಕ್ಷಕ್ಕೂ ಅವ್ರಿಗೆ ಸಂಬಂಧವೇ ಇಲ್ಲ ಅಂತಂದ್ರೆ ನಮ್ಮ ಬಗ್ಗೆ ಮಾತಾಡೋಕೆ ಏನಿದೆ ಅರ್ಥ ಅವ್ರಿಗೆ? ನೇ ವೆರಿ ಸಿಂಪಲ್ ಇದು. ನಮ್ಮ ಪಕ್ಷದಲ್ಲಿ ಅವರು ಇದ್ದಿದ್ರೆ ಇವ್ರ ವಿರುದ್ಧ ಹೋರಾಟ ಮಾಡ್ಬೋದಾಗಿತ್ತು. ನೀವು ನಮ್ಮ ಪಕ್ಷದಲ್ಲೇ ಇದ್ದಲ್ಲಿ ಯಾರ ವಿರುದ್ಧ ಬರ್ತೀರಿ? ಈಗೇನಿದ್ರು ನೀವು ಸಿದ್ದರಾಮಯ್ಯನ ವಿರುದ್ಧ ಮಾಡಬೇಕಾಗಿತ್ತು. ಇಷ್ಟವರೆಗೂ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡ್ತಿರ್ಲಿಲ್ಲ, ಈಗ ಮಾತಾಡಬೇಕಾಗ್ತದೆ, ಮಾತಾಡಿ.
ಸರ್ಕಾರದ ವೈಫಲ್ಯಗಳನ್ನ ಎತ್ತಿ.